ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಶಾಲೆ ಹಳ್ಳೂರದಲ್ಲಿ ನೂರ ತೊಂಬತ್ನಾಲ್ಕನೇ ಸಾವಿತ್ರಿಬಾಯಿ ಫುಲೆ ಜಯಂತಿ ಸರಳತೆಯಿಂದ ಮತ್ತು ಹರ್ಷಭರಿತವಾಗಿ ಆಚರಣೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಶಾಲೆ ಹಳ್ಳೂರದಲ್ಲಿ ದೇಶದ ಮೊದಲ ಮಹಿಳಾ ಶಿಕ್ಷಕಿಯಾಗಿದ್ದ ಸಾವಿತ್ರಿಬಾಯಿ ಫುಲೆ ಅವರ ನೂರ ತೊಂಬತ್ನಾಲ್ಕನೇ ಜಯಂತಿಯನ್ನು ಅತ್ಯಂತ ಸರಳ ಹಾಗೂ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಶಾಲೆ ಮತ್ತು ಸ್ಥಳೀಯ ಶಿಕ್ಷಣ ಪ್ರೇಮಿಗಳ ಸಂಯುಕ್ತ ಆಶ್ರಯದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು, ಶಿಕ್ಷಕರು, ಪಾಲಕರು ಹಾಗೂ ಗ್ರಾಮಸ್ಥರು ಉತ್ಸಾಹದಿಂದ ಭಾಗವಹಿಸಿದರು. ಕಾರ್ಯಕ್ರಮದ ಪ್ರಮುಖ ಆಕರ್ಷಣೆ ಎಂದರೆ ಸಾವಿತ್ರಿಬಾಯಿ ಫುಲೆ ಅವರ ವೇಷ ಧರಿಸಿದ ವಿದ್ಯಾರ್ಥಿನಿಯರು. ಈ ವೇಳೆ ಸಮರ್ಥ ಕಾಂಬ್ಳೆ ಮತ್ತು ಕುಮಾರಿ ಸುರೇಖಾ ಕುಲಗೂಡ ಎಂಬ ವಿದ್ಯಾರ್ಥಿಗಳು ಸಾವಿತ್ರಿಬಾಯಿ ಅವರ ಆದರ್ಶಗಳು, ಮಹಿಳಾ ಶಿಕ್ಷಣ ಕ್ಷೇತ್ರದಲ್ಲಿ ಮಾಡಿದ ಕ್ರಾಂತಿ ಮತ್ತು ಸಮಾಜ ಪರಿವರ್ತನೆಗೆ ನೀಡಿದ ಅಮೂಲ್ಯ ಕೊಡುಗೆ ಕುರಿತು ಪ್ರಭಾವಶೀಲ ಭಾಷಣಗಳನ್ನು ನೀಡಿದರು. ಅವರ ಸರಳತೆ, ಧೈರ್ಯ ಮತ್ತು ಅಪ್ರತಿಮ ವ್ಯಕ್ತಿತ್ವವನ್ನು ವಿದ್ಯಾರ್ಥಿಗಳು ಮನಮೋಹಕವಾಗಿ ಅಭಿವ್ಯಕ್ತಿಸಿದರು. ವೇಷಧಾರಿಗಳಿಗೆ ಹಾಗೂ ಭಾಷಣ ಮಾಡಿದ ಮಕ್ಕಳಿಗೆ ಪೆನ್ಗಳನ್ನು ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದ ಅಂಗವಾಗಿ ಶ್ರೀ ಗಿರೀಶ್ ಕುಲಗೋಡ ಮತ್ತು ಇತರ ಶಿಕ್ಷಣ ಪ್ರೇಮಿಗಳು ಸಿಹಿ ಊಟದ ವ್ಯವಸ್ಥೆ ಮಾಡಿದರು. ಈ ಜಯಂತಿ ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿ ಸದಸ್ಯರು, ಶಿಕ್ಷಕರು, ಅಡುಗೆ ಸಿಬ್ಬಂದಿ, ಗ್ರಾಮದ ಪ್ರಮುಖರು ಅನೇಕ ಉಪಸ್ಥಿತಿಯಲ್ಲಿ ಯಶಸ್ವಿಯಾಗಿ ನೆರವೇರಿತು. ಮುಖ್ಯ ಗುರುಗಳು ತಮ್ಮ ಅನಿಸಿಕೆ ವ್ಯಕ್ತಪಡಿಸಿ ಸಾವಿತ್ರಿಬಾಯಿ ಫುಲೆ ಅವರ ಆದರ್ಶ ವಿಚಾರಧಾರೆಗಳು ಪ್ರತಿಯೊಬ್ಬರಿಗೂ ಪ್ರೇರಣೆಯಾಗಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಸಾವಿತ್ರಿಬಾಯಿ ಫುಲೆ ಮಹಿಳಾ ಸಂಘವು ಹಾಗೂ ಹಳ್ಳೂರ ಗ್ರಾಮಸ್ಥರು ತಮ್ಮ ಪ್ರೀತಿಪೂರ್ವಕ ಹರ್ಷಭಾವದೊಂದಿಗೆ ಸಾವಿತ್ರಿಬಾಯಿ ಫುಲೆ ಅವರ ಜಯಂತಿಯನ್ನು ಆಚರಿಸಿದರು. ನೂರ ತೊಂಬತ್ನಾಲ್ಕನೇ ಸಾವಿತ್ರಿಬಾಯಿ ಫುಲೆ ಜಯಂತಿಯು ಅವರ ಜೀವನದ ಆದರ್ಶಗಳನ್ನು ನೆನೆದು ಅದರ ಪ್ರಾಮುಖ್ಯತೆಯನ್ನು ಅರ್ಥ ಮಾಡಿಕೊಳ್ಳಲು ಸಹಾಯಕವಾಯಿತು. ವರದಿ ಸಿದ್ಲಿಂಗ ಹೊಸಟ್ಟಿ.
Third January eighteen thirty-one in the village of Megan in Satara district of Maharashtra. Savitribai Phule was married to Jyotirao Phule. In eighteen forty, the age of nine, Savitribai Phule and Jyotirao Phule started the first Indian India Girls School in forty-eight, eighteen forty at Bed Bide Ward Fund. She opposed social evils like sati, child marriage and Kishopan.
Approximately Savitribai Phule on tenth March eighteen ninety-seven due to the demonic her division has set an example and inspired Indian women. Thank you.
ಜನ್ಮದಿನದ ಶುಭಾಶಯಗಳು.
Savitribai Phule. Savitribai Phule was India's first female teacher and a social reformer. She was born third January eighteen thirty-one in the village of Megan in Satara district of Maharashtra. Savitribai Phule was married to Jyotirao Phule in eighteen forty. The age of nine, Savitribai Phule and Jyotirao Phule started the first Indian India Girls School in forty-eight, eighteen forty at Bed Bide Ward Fund. She opposed social evils like sati, child marriage and Kishopan. Approximately Savitribai Phule on tenth March eighteen ninety-seven due to the demonic her division has set an example and inspired Indian women. Thank you.